ನಮಸ್ಕಾರ ವೀಕ್ಷಕರೇ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಆರ್ಥಿಕತೆ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇರುವಂತೆಯೇ ಅಲ್ಲಿನ ಪತ್ರಿಕೆಗಳಲ್ಲೂ ಭಾರತದ ಸಾರ್ವಜನಿಕ ಸಂಸ್ಥೆಗಳ ವಿರುದ್ಧ ಸುಳ್ಳು ವರದಿಗಳು ಬರ್ತಾ ಇದೆ, ಅಪಪ್ರಚಾರ ಮಾಡಲಾಗ್ತಾ ಇದೆ. ಇದಕ್ಕೆ ಇತ್ತೀಚಿನ ಉದಾಹರಣೆ ಯಾವುದಂದ್ರೆ ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಪ್ರಕಟವಾಗಿರುವಂತಹ ವರದಿ ಬಹಳ ವಿವಾದವನ್ನ ಇದು ಸೃಷ್ಟಿಸಿರುವಂತದ್ದು. ಭಾರತೀಯ ಜೀವ ವಿಮಾ ನಿಗಮ ಅಥವಾ ಎಲ್ ಐ ಸಿ ದೇಶದ ಮನೆ ಮಾತಾಗಿರುವ ಪ್ರತಿಷ್ಠಿತ ವಿಮೆ ಸಂಸ್ಥೆ. ಮೂವತ್ತು ಕೋಟಿಗೂ ಹೆಚ್ಚು ವೈಯಕ್ತಿಕ ವಿಮೆ ಪಾಲಿಸಿಗಳನ್ನ, ಕೋಟ್ಯಾಂತರ ಗ್ರೂಪ್ ವಿಮೆಗಳನ್ನ ಇದು ವಿತರಿಸಿರುವಂಥದ್ದು ಹಾಗೂ ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಂಡಿರುವ ಮತ್ತು ಸಾರ್ವಜನಿಕ ವಲಯದ ಸಂಸ್ಥೆಯಾಗಿದೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಕೂಡ ಇದು ಲಿಸ್ಟ್ ಆಗಿರುವಂಥದ್ದು. ಆದರೆ ಅಮೆರಿಕದ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಯು ಎಲ್ ಐ ಸಿ ವಿರುದ್ಧ ತಪ್ಪು ಮಾಹಿತಿಗಳನ್ನ ಒಳಗೊಂಡಿರುವ ವರದಿಯನ್ನ ಪ್ರಕಟಿಸಿದೆ. ವಾಷಿಂಗ್ಟನ್ ಪೋಸ್ಟ್ ಪ್ರಕಾರ ಎಲ್ ಐ ಸಿಯಲ್ಲಿರುವ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಅದಾನಿ ಗ್ರೂಪ್ ಕಂಪನಿಯ ಬಾಂಡ್ಗಳಲ್ಲಿ ಸುಮಾರು ಮೂವತ್ತ ನಾಲ್ಕು ಸಾವಿರದ ಇನ್ನೂರು ಕೋಟಿ ರೂಪಾಯಿ ದುಡ್ಡನ್ನ ಹೂಡಿಕೆ ಮಾಡಿದ್ದಾರೆ ಎನ್ನುವಂತಹ ಆರೋಪ. ಇದು ಸಾರ್ವಜನಿಕರ ದುಡ್ಡಾಗಿದ್ದು ಬಲವಂತವಾಗಿ ಅದಾನಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಲಾಗಿದೆ ಎಂಬುದು ಅದರ ಆರೋಪ. ಆದರೆ ಈ ವರದಿಯನ್ನ ಎಲ್ ಐ ಸಿ ನಿರಾಕರಿಸಿದ್ದು ಸ್ಪಷ್ಟೀಕರಣವನ್ನು ಕೊಟ್ಟಿದೆ. ಮೊದಲನೇದಾಗಿ ವಾಷಿಂಗ್ಟನ್ ಪತ್ರಿಕೆಯ ವರದಿಯೇ ನಿರಾಧಾರವಾಗಿದೆ. ಅದಾನಿ ಕಂಪನಿಗಳಲ್ಲಿ ಹೂಡಿಕೆ ಮಾಡಲು ಯಾವೊಬ್ಬ ಸರ್ಕಾರಿ ಅಧಿಕಾರಿಗಳು ಎಲ್ ಐ ಸಿಗೆ ಸೂಚಿಸಿಲ್ಲ, ಯಾವುದೇ ಇಲಾಖೆ ಯಾವುದೇ ಸಚಿವಾಲಯ ಕೂಡ ಬಲವಂತ ಮಾಡಿಲ್ಲ. ಎಲ್ಲಿ ಹೂಡಿಕೆ ಮಾಡಬೇಕು ಎಂಬ ನಿರ್ಧಾರವನ್ನ ಎಲ್ ಐ ಸಿ ಸಾಕಷ್ಟು ಅಧ್ಯಯನವನ್ನ ನಡೆಸಿ ಸ್ವತಂತ್ರವಾಗಿಯೇ ತೆಗೆದುಕೊಳ್ಳುತ್ತದೆ ಅಂತ ಎಲ್ ಐ ಸಿ ಬಹಳ ಸ್ಪಷ್ಟವಾಗಿ ತನ್ನ ಕ್ಲಾರಿಫಿಕೇಶನ್ ಕೊಟ್ಟಿರುವಂತದ್ದು. ಎಲ್ ಐ ಸಿಯು ಈ ವರ್ಷ ಮೇನಲ್ಲಿ ಅದಾನಿ ಗ್ರೂಪ್ನ ಅದಾನಿ ಪೋರ್ಟ್ಸ್ ಕಂಪನಿಯ ಐದು ಸಾವಿರ ಕೋಟಿ ರೂಪಾಯಿ ಮೊತ್ತದ ಇಡೀ ಬಾಂಡ್ಗಳನ್ನ ಏಕೈಕ ಬಿಡ್ಡರ್ ಆಗಿ ಖರೀದಿಸಿತ್ತು. ಇದು ಕೇಂದ್ರ ಸರ್ಕಾರಿ ಅಧಿಕಾರಿಗಳ ಒತ್ತಡಕ್ಕೆ ಮಣಿದು ತೆಗೆದುಕೊಂಡಿರುವಂತಹ ನಿರ್ಧಾರ ಅಂತ ವಾಷಿಂಗ್ಟನ್ ಪೋಸ್ಟ್ ವರದಿ ಆರೋಪಿಸಿದೆ. ಆದರೆ ಇದಕ್ಕೆ ಪ್ರತಿಕ್ರಿಯಿಸಿರುವ ಎಲ್ ಐ ಸಿ ಈ ಹಿಂದೆಯೂ ಹಲವಾರು ಸಲ ಏಕೈಕ ಬಿಡ್ಡರ್ ಆಗಿ ಹೂಡಿಕೆಗಳನ್ನ ಮಾಡಿರುವುದಾಗಿ ತಿಳಿಸಿದೆ. ಎಲ್ ಐ ಸಿಯು ಅದಾನಿ ಪೋರ್ಟ್ಸ್ ಕಂಪನಿಯ ಬಾಂಡ್ಗಳಲ್ಲಿ ಹೂಡಿಕೆ ಮಾಡಿರುವುದು ನಿಜ. ಅದಕ್ಕೆ ಎ ಎ ಎ ರೇಟಿಂಗ್ ಕೂಡ ಇದೆ, ಅಂದ್ರೆ ಉತ್ತಮ ಗುಣಮಟ್ಟದ ಬಾಂಡ್ ಎಂಬ ರೇಟಿಂಗ್ ಇದೆ. ಜೊತೆಗೆ ಏಳು ಪಾಯಿಂಟ್ ಏಳು ಪರ್ಸೆಂಟ್ ಬಡ್ಡಿ ಕೂಡ ಸಿಗುತ್ತೆ. ಸರ್ಕಾರ ಎಲ್ ಐ ಸಿಯಲ್ಲಿ ತೊಂಬತ್ತ ಆರು ಪಾಯಿಂಟ್ ಐದು ಪರ್ಸೆಂಟ್ ಷೇರು ಪಾಲನ್ನು ಹೊಂದಿದೆ. ಆದರೆ ಇದನ್ನ ಪ್ರತಿಪಕ್ಷಗಳು ಸಾರ್ವಜನಿಕರ ದುಡ್ಡಿನ ದುರ್ಬಳಕೆ ಎಂಬ ಆರೋಪ ಮಾಡಿರುವಂಥದ್ದು. ಇಲ್ಲಿ ಮತ್ತೊಂದು ಗಮನಾರ್ಹ ಅಂಶವನ್ನು ಗಮನಿಸಬೇಕು. ಎಲ್ ಐ ಸಿ ಬಾಂಡ್ ಷೇರುಗಳಲ್ಲಿ ಹೂಡಿಕೆ ಮಾಡ್ತಾ ಇರುವುದು ಇದು ಹೊಸತೇನಲ್ಲ. ಸ್ಟಾಕ್ ಮಾರ್ಕೆಟ್ನಲ್ಲಿ ಭಾರತದ ಅತಿದೊಡ್ಡ ಸಾಂಸ್ಥಿಕ ಹೂಡಿಕೆದಾರ ಆಗಿದೆ. ಎಲ್ ಐ ಸಿ ಹೊಂದಿರುವ ಆಸ್ತಿಯ ಮೌಲ್ಯವೇ ನಲವತ್ತ ಒಂದು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು. ಇನ್ನೊಮ್ಮೆ ಹೇಳ್ತೀನಿ, ನಲವತ್ತ ಒಂದು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು.
L I ಸಿಯು ಅದಾನಿ ಗ್ರೂಪ್ನಲ್ಲಿ ಹೂಡಿಕೆ ಮಾಡಿರುವ ಮೊತ್ತವನ್ನ ಇತರ ಕಂಪನಿಗಳಲ್ಲಿ ಮಾಡಿರುವ ಹೂಡಿಕೆಗೆ ಹೋಲಿಸಿದ್ರೆ ಕಡಿಮೆನೇ ಆಗುತ್ತೆ. ಉದಾಹರಣೆಗೆ ಟಾಟಾ ಗ್ರೂಪ್ ಕಂಪನಿಗಳಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡಿದೆ. ಆದಿತ್ಯ ಬಿರ್ಲಾ ಗ್ರೂಪ್ನಲ್ಲಿ ನಲವತ್ತ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡಿದೆ. ರಿಲಯನ್ಸ್ ಗ್ರೂಪ್ ಕಂಪನಿಗಳಲ್ಲಿ ಎಲ್ ಐ ಸಿಯು ಒಂದು ಲಕ್ಷದ ಮೂವತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಹೊಂದಿದೆ. ಎಚ್ ಡಿ ಎಫ್ ಸಿ ಬ್ಯಾಂಕ್ನಲ್ಲಿ ಎಪ್ಪತ್ತ ಎರಡು ಸಾವಿರ ಕೋಟಿ, ಎಸ್ ಬಿ ಐದಲ್ಲಿ ಅರವತ್ತ ಎಂಟು ಸಾವಿರ ಕೋಟಿ ಮೌಲ್ಯದ ಷೇರುಗಳನ್ನು ಹೊಂದಿದೆ. ಎಲ್ ಐ ಸಿ ಷೇರು ಹೂಡಿಕೆಯಿಂದ ಗಳಿಸಿರುವಂತಹ ಸಂಪತ್ತಿನ ಒಟ್ಟು ಮೌಲ್ಯವೇ ಹದಿನೈದು ಲಕ್ಷ ಕೋಟಿ ರೂಪಾಯಿ ಆಗಿದೆ. ಹೀಗಿರುವಾಗ ಅದಾನಿ ಗ್ರೂಪ್ನಲ್ಲಿ ಐದು ಸಾವಿರ ಕೋಟಿ ರೂಪಾಯಿ ಬಾಂಡ್ಗಳನ್ನು ಖರೀದಿಸಿದ್ದಕ್ಕೆ ಸಾರ್ವಜನಿಕರ ದುಡ್ಡು ದುರ್ಬಳಕೆಯಾಗಿದೆ, ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಅದಾನಿ ಕಂಪನಿಗಳಲ್ಲಿ ಹೂಡಿಕೆ ಮಾಡಲಾಗಿದೆ ಎಂಬ ಎಂದು ಯಾವುದೇ ಆಧಾರ ಇಲ್ಲದೆ ಆರೋಪಿಸುವಂಥದ್ದು, ವರದಿ ಮಾಡುವಂಥದ್ದು ಎಷ್ಟು ಸರಿ ಎಂಬ ಪ್ರಶ್ನೆ ಈಗ ಉಂಟಾಗಿದ್ದು, ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಯ ವರದಿ ಬಹಳ ಪ್ರಶ್ನಾರ್ಹವಾಗಿದೆ ಅಂತ ಹೇಳ್ಬೋದು.